ಎಲ್ರಿಗೂ ನಮಸ್ಕಾರ ಮೊದಲಿಗೆ ದಯವಿಟ್ಟು ಕ್ಷಮೆ ಇರಲಿ ತುಂಬಾ ವೆಯ್ಟ್ ಮಾಡಿಸಿದ್ವಿ ಪ್ರೆಸ್ ಆ್ಯಂಡ್ ಮೀಡ್ಯಾದವ್ರಿಗೆ ವಿನಮ್ರತೆಯಿಂದ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಟೈಮ್ಸ್ ಏನೋ ಒಳ್ಳೆ ಕೆಲಸ ಆಗಬೇಕಂದ್ರೆ ಕೆಲವೊಂದು ಆಡುವಗಳಾಗುತ್ತೆ ಸೊ ಆ ರೀತಿ ಏನೋ ಒಂದು ಆಗಿದೆ ಬಟ್ ಒಂದು ಫೈವ್ ಮಿನಿಟ್ಸಲ್ಲಿ ಪ್ರಜ್ವಲ್ ಇರ್ತಾರೆ ಆ್ಯಂಡ್ ಮೊದಲಿಗೆ ಧೀರ ಸಮ್ರಾಟ್ ಇದು ನಮ್ಮ ಎರಡನೇ ಪ್ರೆಸ್ ಮೀಟು ಮೊದಲಿಗೆ ಸಾಂಗ್ ಪ್ರೆಸ್ ಮೀಟ್ ಮಾಡಿದ್ವಿ ಇವತ್ತು ಟ್ರೇಲರ್ ಲಾಂಚ್ ಮಾಡ್ತಾ ಇದೀವಿ ಸಾಕಷ್ಟು ದಿನಗಳಿಂದ ಇನ್ಫ್ಯಾಕ್ಟ್ ಐ ತಿಂಕ್ ಕೊರೋನಾ ಮುಂಚೆ ನಾವು ಶುರು ಮಾಡಿದ್ದು ಮುಹೂರ್ತಕ್ಕೆ ಬಂದಿದ್ರು ಇವತ್ತು ಅವರೆಲ್ಲ ನನ್ನ ಮುಂದೆ ಕಾಣಿಸ್ಕೊಂಡ್ರೆ ತುಂಬಾ ಖುಷಿ ಆಗ್ತಿದೆ ಸೊ ಟ್ರೈಲರ್ ಲಾಂಚ್ ಇವೆಂಟ್ ಇವತ್ತು ಸೇರಿದ್ದೀವಿ ತುಂಬಾ ಮಾತಾಡೋದಿದೆ ಮಾತಾಡ್ತಾ ಹೋಗ್ತೀನಿ ಮೊದಲಿಗೆ ವೇದಿಕೆ ಮೇಲೆ ಇರುವಂತಹ ಎಲ್ರಿಗೂ ಕೂಡ ವೆಲ್ಕಮ್ ಅಂತ ಹೇಳ್ತಾ ಇದ್ದೀನಿ ರವೀಂದ್ರನಾಥ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಟೈಮ್ ರವಿ ಸರ್ ಸದಾ ಜೊತೆಯಾಗಿರ್ತಾರೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೀತಿಗೆ ಕೌರವ್ ವೆಂಕಟೇಶ್ ಮಾಸ್ಟರ್ ಅಂತೂ ಒಂಥರ ಬರೀ ನಗುಲೇ ಗೊತ್ತಾಗ್ತದೆ ಎಷ್ಟು ಪ್ರೀತಿ ಅಂತ ನನ್ನ ಮೇಲೆ ಥ್ಯಾಂಕ್ ಯು ಮಾಸ್ಟರ್ ಬಂದಿದ್ದಕ್ಕೆ ಗಿಳಿಯಾ ಪಿಸೀಸ್ ಇತ್ತು ಸಿನಿಮಾದ ಲೊಕೇಶನ್ ಇತ್ತು ನಿಮಗೆ ಲೊಕೇಶನ್ ಅಂಟಿತ್ತು ಬರಲೇಬೇಕು ಅಂತ ಹೇಳಿದೆ ನಿಮ್ಮ ಪ್ರೀತಿಗೆ ಐ ಥಿಂಕ್ ತಲೆ ಅಷ್ಟೇ ಗೊತ್ತಿರೋದು ಗೆಳೆಯ ವೀರಾ ಸಾಮ್ರಾಟ್ ಅಲ್ಲಿ ಏನ್ ಚಂದ ಕಾಣಿಸ್ತಾಳೆ ಹಾಡ್ನೇನ ಮಿಲಿಯನ್ ಗಟ್ಲೆ ವ್ಯೂಸ್ ಆಗಿ ಇನ್ನೂ ಹೋಗ್ತಿದ್ಯೋ ಅದರ ಒಂದು ಸೃಷ್ಟಿಕರ್ತ ಅವರು ಸೊ ಗೆಳೆಯ ಅದ್ಭುತವಾದ ಹಾಡನ್ನ ಕೊಟ್ಟಿದ್ದಕ್ಕೆ ಜೊತೆಗೆ ಫ್ರೆಂಡ್ಶಿಪ್ ಸಾಂಗ್ ಅಂಶ ಎಲ್ಲರೂ ನೋಡಿರ್ತೀರ ಗೆಳೆಯ ಗೆಳೆಯ ನನ್ನ ಗೆಳೆಯ ಅಂತ ಸೊ ಅದೇನೋ ಗೆಳೆಯ ಕನೆಕ್ಟಿವಿಟಿ ನನಗೂ ಅವ್ರೂ ಅದೇ ತರ ಇದೆ ಸೊ ಆ ಹಾಡ್ ಕೂಡ ಅವರೇ ಬರ್ಕೊಟ್ಟಿದ್ದು ನಮಗೆ ಸೊ ಗೆಳೆಯ ಥ್ಯಾಂಕ್ ಯು ಸೊ ಮಚ್ ನಿಮ್ಮ ಪ್ರೀತಿಗೆ ನಾನು ಜಾಸ್ತಿ ಮಾತಾಡ್ತಾ ಮೇ ಬಿ ಆಮೇಲೆ ಮಾತಾಡಕ್ಕೆ ಹೋಗಲ್ಲ ಎನಿವೆ ನಮ್ಮ ರೈಟರ್ ಇದಾರೆ ಸಾಯಿರಾಮ್ ಚಿತ್ರದ ಸಂಭಾಷಣೆಕಾರರು ನೀಟಾಗಿ ನನ್ನ ಜೊತೆ ಟ್ರಾವೆಲ್ ಮಾಡಿದ್ದಾರೆ ಸೊ ಅವರು ಕೂಡ ಒಂದು ಸಿನಿಮಾ ರಿಲೀಸ್ ರೆಡಿ ಇದೆ ಅವರು ಕೂಡ ಒಳ್ಳೇದಾಗ್ಲಿ ಅಂಡ್ ನಮ್ಮ ರೈಟರ್ ಅವರು ನಮ್ಮ ಇಂಚರ ಚಿತ್ರದಲ್ಲಿ ಒಳ್ಳೆ ಪಾತ್ರ ಕೂಡ ಮಾಡಿದ್ದಾರೆ ಅಂಡ್ ರಾಕೇಶ್ ವಿರಾದರ್ ಚಿತ್ರದ ಮೇನ್ಲಿ ಮೇಯ್ನ್ಲಿ ಸರ್ ಕೂಡ ಒಳ್ಳೆ ಪಾತ್ರ ಮಾಡಿದ್ದಾರೆ ನಮ್ಮ ಚಿತ್ರದಲ್ಲಿ ನಾಗೇಂದ್ರ ತುಂಬ ದಿನ ಯಾವಾಗಲೂ ಕೇಳ್ತಾನೆ ಇರ್ತಿದ್ರು ಓದಲ್ಲಿ ಬಂದಲ್ಲಿ ಡೈರೆಕ್ಟರ್ ಯಾವಾಗ ಸಿನಿಮಾ ಏನು ಏನಾಗ್ತಿದೆ ಅಂತ ಸೊ ಐ ತಿಂಕ್ ದಟ್ಸ್ ರೈಟ್ ಮೂಮೆಂಟ್ ಇವಾಗ ನಾಗೇಂದ್ರ ಪ್ರಸಾದ್ ಸರ್ ಐ ಮೀನ್ ನಾಗೇಂದ್ರ ಜೊತೆಗಿದ್ದಾರೆ ನಮ್ಮ ಪಕ್ಕದಲ್ಲಿ ಫೀಮೇಲ್ ಲೀಡ್ ಇದ್ದಾರೆ ಅವ್ರ ಬಗ್ಗೆ ಹೇಳಿಲ್ಲ ಅಂತಂದ್ರೆ ಆಮೇಲೆ ಕಷ್ಟ ಆಗುತ್ತೆ ಸೊ ಅದ್ವಿತಿ ಶೆಟ್ಟಿ ಅವರು ಕೂಡ ನಮ್ಮ ನಮ್ಮ ಚಿತ್ರದಲ್ಲಿ ತುಂಬ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ ಪಾತ್ರ ಎಷ್ಟು ನೀಟಾಗುತ್ತೆ ಡಿಸೈನ್ ಮಾಡಬೇಕು ಅಷ್ಟು ಅಷ್ಟೇ ಡಿಸೈನ್ ಮಾಡಿ ಏನು ಇಂಪಾರ್ಟೆನ್ಸ್ ಕೊಡಬೇಕು ಕೊಟ್ಟಿದೀವಿ ಸೊ ಸಾಂಗ್ ಎಲ್ಲ ನೀವೆಲ್ಲ ಮೆಚ್ಚಿದ್ದೀರಾ ಅದರಿಂದಾಗಿ ಈ ಕ್ಷಮ ಇರಲಿ ಒಂದು ಚೂರು ಲೇಟಾಗಿ ಸ್ಟಾರ್ಟ್ ಚೂರೆಲ್ಲ ಲೇಟನೇ ಆಗಿ ಸ್ಟಾರ್ಟ್ ಮಾಡಿದ್ವಿ ಐ ಆಮ್ ಸಾರಿ ಟ್ರೇಲರ್ ಲಾಂಚ್ ಮಾಡಿ ಕೊಟ್ಟಕ್ಕಂಥ ನಮ್ಮ ಡೈನಾಮಿಕ್ ಪ್ರಜ್ವಲ್ಸನ್ ನನಗೆ ತುಂಬ ಹೃದಯ ಧನ್ಯವಾದಗಳು ಹಾಗೂ ನಾ ನಮ್ಮ ತಂಡ ಸಿನಿಮಾ ತಂಡ ಇಡೀ ತಂಡ ಸುಮಾರು ನಮ್ಗೆ ಒಂದೆರಡು ವರ್ಷಗಳ ಕಾಲ ನಮ್ಮ ಜೊತೆಗಿತ್ತು ಒಬ್ಬರಂತಲ್ಲಿ ಇಡೀ ಸಿನಿಮಾ ತಂಡ ನಮ್ಮ ಚೇತನ್ ಸರ್ ಆಗಿರೋದು ಎಸ್ಪೆಷಲಿ ಎಲ್ಲರೂ ಜೊತೆಗಿತ್ತು ರವೀಂದ್ರನಾಥ್ ಸರ್ ಆಗಿರ್ಬೋದು ಗೌರವ್ ಸರ್ ಆಗಿರ್ಬೋದು ನಾಗೇಂದ್ರ ಸರ್ ಆಗಿರ್ಬೋದು ಸುಮಾರು ಜನ ಏತಿರಾಜ್ ಸರ್ ಆಗಿರ್ಬೋದು ಡೈಲಾಗ್ ಬರ್ತಿರ್ತಕ್ಕಂಥ ಸಾಯಿರಾಮ್ ಸರ್ ಆಗಿರ್ಬೋದು ಅದ್ವಿತಿ ಮೇಡಮ್ ಆಗಿರ್ಬೋದು ಇಂಚರ ಮೇಡಮ್ ಆಗಿರ್ಬೋದು ಸುಮಾರು ಜನ ಸಂಕಲ್ಪು ಹರೀಶ್ ಅರಸು ಸುಮಾರು ಜನ ನಮ್ಮ ಒಂದು ಚಿತ್ರತಂಡದಲ್ಲಿದ್ದಾರೆ ಅವರೆಲ್ಲರೂ ಸಪೋರ್ಟಿಂದ ಈ ಸಿನಿಮಾ ಹದಿನಾರಕ್ಕೆ ರಿಲೀಸ್ ಆಗ್ತಿದೆ ಮೇನ್ಲಿ ಏನಂದ್ರೆ ನಿಮ್ಮ ಸಪೋರ್ಟ್ ಇಂಪಾರ್ಟೆಂಟ್ ನಮಗೆ ಹೊಸದು ಹೊಸಬರು ಸಿನಿಮಾ ಮಾಡಿದ್ದೀವಿ ಒಂದು ಜನರಿಗೆ ಕನೆಕ್ಟ್ ಮಾಡಬೇಕಾಗಿತ್ತು ಅಂತಂದರೆ ಮೇನ್ಲಿ ನೀವು ಪತ್ರಿಕಾ ಮತ್ತು ಮೀಡಿಯಾದವರು ತುಂಬ ಇಂಪಾರ್ಟೆಂಟು ಸೊ ನಿಮ್ಮ ಪ್ರೀತಿ ವಿಶ್ವಾಸ ಮುಂಚೆನೂ ಕೊಡ್ತಾ ಬಂದಿದ್ದಾರೆ ಸೊ ಇನ್ನು ಮುಂದೆನೂ ಕೊಡ್ಬೇಕು ಅಂತ ಕೇಳ್ತೀನಿ ಫಸ್ಟ್ ಆಫ್ ಆಲ್ ಎಲ್ಲ ಮಾಧ್ಯಮದವರಿಗೂ ಥ್ಯಾಂಕ್ ಯು ಅಂಡ್ ಪ್ರಜ್ವಲ್ ಅವರಿಗೆ ನಾನು ಫಸ್ಟ್ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟ ಪಡ್ತೀನಿ ಬಿಕಾಸ್ ಇಲ್ಲಿ ಬಂದು ನಮ್ಮ ಇಲ್ಲಿ ತಂಡಕ್ಕೆ ಸಪೋರ್ಟ್ ಮಾಡೋಕೆ ಬಂದಿದ್ದಾರೆ ಆ್ಯಂಡ್ ಆಬ್ವಿಯಸ್ಲಿ ಚೇತನ್ ಸರ್ ಅದ್ಭುತವಾದ ಸಾಂಗ್ಸ್ ಒನ್ ಆಫ್ ಮೈ ಫೇವರೆಟ್ ಸಾಂಗ್ ಅದು ಆಕ್ಚುಲಿ ಆ ಸಾಂಗ್ ಅವರು ಬರೆದು ಆ ನಾನು ಪವನ್ ಅವ್ರಿಗೆ ಹೇಳ್ತಾ ಐ ಮೀನ್ ಫಸ್ಟ್ ಮೀಟಿಂಗ್ ಅಲ್ಲೇ ಪವನ್ ಸರ್ ನನಗೆ ಈ ತರ ಇದೆ ಸಾಂಗ್ ಅಂತ ಹೇಳ್ದಾಗ್ಲೆ ಒನ್ ಒನ್ ಆಫ್ ದ ರೀಸನ್ ಏಸ್ ಇಂದ ಒಪ್ಕೊಳ್ಳೋದಕ್ಕೆ ಆ ಸಾಂಗ್ ಆಕ್ಚುಲಿ ನಂಗೆ ತುಂಬಾ ಇಷ್ಟ ಆಗಿತ್ತು ಅಂಡ್ ಅಂದ್ರೆ ಶೂಟಿಂಗ್ ಟೈಮ್ ಅಷ್ಟೇ ಅಲ್ಲಿ ನಾವು ರೋಡ್ ಶೂಟ್ ಮಾಡ್ತಿದಾಗ ಜನ ಎಲ್ಲ ಬಂದು ಮಾತಾಡ್ಸಿದ್ರು ಯಾವ ಸಾಂಗ್ ಸಾಕಷ್ಟು ಜನಕ್ಕೆ ಆ ಸಾಂಗ್ ತಲುಪಿದೆ ಅದು ಖುಷಿ ಇದೆ ನಮಗೆ ಸಿನಿಮಾದ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಒಂದು ಸಿನಿಮಾ ಮಾಡಕ್ಕೆ ಎಷ್ಟು ಕಷ್ಟನೋ ಅದನ್ನ ಥಿಯೇಟರ್ ಗೆ ತರೋದು ಅದು ಇನ್ನೊಂದು ನೆಕ್ಸ್ಟ್ ಲೆವೆಲ್ ಕಷ್ಟ ಅಂತ ಹೇಳ್ಬಹುದು ನಮ್ಮ ಪ್ರೊಡ್ಯೂಸರ್ ಗುರು ಬಂದಿ ಸರ್ ಆಗಿದ್ಲಿ ಪವನ್ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಇಲ್ಲಿವರೆಗೂ ತರೋದಕ್ಕೆ ಸೊ ನಾನು ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ ಈ ಸಿನಿಮಾ ಆ್ಯಕ್ಚುಲಿ ನಾನು ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೆ ಯಾಕಂದ್ರೆ ಈ ಸಿನಿಮಾ ನಾನು ಒಪ್ಕೊಂಡಾಗ ನಾನು ಇಂಡಸ್ಟ್ರಿ ಬಿಡಬೇಕು ಅನ್ನೋ ಒಂದು ಡಿಸಿಷನ್ನ ತಗೊಂಡಿದ್ದೆ ಬೇರೆ ಕಾರಣಗಳಿಂದ ಆ್ಯಂಡ್ ಆ ಟೈಮಲ್ಲಿ ಮೇ ಬಿ ನನಗೆ ಅವಾಗ ಆಪರ್ಚುನಿಟಿಗಳು ಜಾಸ್ತಿ ಸಿಕ್ಕಿರಲಿಲ್ಲ ಸಮವೇರ್ ಐ ಫೆಲ್ ದಟ್ ಟ್ಯಾಲೆಂಟ್ ಇದ್ರೂ ನನಗೆ ಆಪರ್ಚುನಿಟಿ ಸಿಕ್ಕಿಲ್ಲ ಸೊ ನಾನು ಬಿಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಆ ಟೈಮಲ್ಲಿ ನನಗೆ ಧೀರಾ ಸಾಮ್ರಾಟ್ ಸಿನಿಮಾ ಫಸ್ಟ್ ಸಿಕ್ತು ಅಲ್ಲಿಂದ ನಾನು ಒಂದು ಸೈನ್ ಮಾಡಿ ಲಾಸ್ಟ್ ಇಯರ್ ಎರಡು ರಿಲೀಸಸ್ ಆಯ್ತು ಐರಾವನ್ ಶುಗರ್ ದೀರಾ ಸಾಮ್ರಟ್ ಇಸ್ ವೆರಿ ವೆರಿ ಸ್ಪೆಷಲ್ ನನಗೆ ಹಂಗಾಗಿ ಸ್ಟಾರ್ಟಿಂಗ್ ಇಂದ ಇವತ್ತಿನವರೆಗೂ ನಾನು ಕಾನ್ಸ್ಟೆಂಟ್ ಆಗಿ ಟಚ್ ಅಲ್ಲಿ ಇದ್ದೆ ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ನಾನು ಈ ಸಿನಿಮಾಗೆ ಒಂದು ಸಪೋರ್ಟ್ ಆಗಿ ಇಡ್ತೀನಿ ಅಂತ ಬೇಕು ದಯವಿಟ್ಟು ಬನ್ನಿ ಸಪೋರ್ಟ್ ಮಾಡಿ ಥ್ಯಾಂಕ್ ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯರಿಗೂ ಮತ್ತೆ ಮಾಧ್ಯಮ ಮಿತ್ರರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸ್ಪೆಷಲಿ ಪ್ರಜ್ವ ಅಣ್ಣ ಸೊ ಪ್ರಜ್ವ ಅಣ್ಣ ಅನ್ನೋಕ್ಕಿಂತ ನಮ್ಮ ಬಾಸ್ ಇವತ್ತೇನಾದ್ರೂ ಒಂದು ಸಿನ್ಮಾ ಮಾಡಿದೆ ಅಂದರೆ ಕಾರಣನೇ ಅವರೇ ಇನ್ಸ್ಪಿರೇಷನ್ ನನಗೆ ಸೊ ಆ್ಯಕ್ಟಿಂಗು ಡ್ಯಾನ್ಸ್ ಏನೇ ಇರಲಿ ಅವ್ರ ಇನ್ಸ್ಪಿರೇಷನ್ ಬಹಳ ಖುಷಿ ಆಗ್ತಿದೆ ನನ್ನ ಫಸ್ಟ್ ಅಪ್ಪಾಜಿ ಅಪ್ಪಾಜಿಯವರು ಅಂದ್ರೆ ದೇವರ ಸರ್ ಅವರು ಟ್ರೈಲರ್ನ ಲಾಂಚ್ ಮಾಡ್ಕೊಟ್ಟಿದ್ರು ಸಪ್ಲಿಮೆಂಟರಿ ಸೊ ಎರಡನೇ ಅಣ್ಣ ಲಾಂಚ್ ಮಾಡಿಕೊಡ್ತಾ ಇದ್ದಾರೆ ಸೊ ಇದಕ್ಕಿಂತ ಇನ್ನ ಒಬ್ಬ ಅಭಿಮಾನಿಗೆ ಖುಷಿಯಾಗಂತ ವಿಷಯ ಏನಿಲ್ಲ ಅನ್ಕೋತಿದ್ರು ಅದಕ್ಕೆ ಥ್ಯಾಂಕ್ ಯು ಸೊ ಮಚ್ ಅಣ್ಣ ಬಂದಿದ್ದಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ ಹದಿನಾರನೇ ತಾರೀಕು ಸೊ ದಯವಿಟ್ಟು ಎಲ್ಲರೂ ಸಿನಿಮಾದೆಲ್ಲರೂ ನೋಡಿ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಗುರು ನನಗೆ ಸಾಕಷ್ಟು ವರ್ಷಗಳಿಂದ ಪರಿಚಯ ಆ ಸಿನಿಮಾ ಅಭಿಮಾನಿಯಾಗಿ ನನ್ನ ಅಭಿಮಾನಿಯಾಗಿ ಅಲ್ಲಿಂದ ಬಂದು ಇವತ್ತು ನಿರ್ಮಾಪಕರಾಗಿದ್ದಾರೆ ಬಹಳ ಸಂತೋಷ ಆಗುತ್ತೆ ಅವರು ಸಿನಿಮಾ ಮೇಲೆ ಇಟ್ಟಿರೋ ಪ್ರೀತಿ ಕಾಣಿಸ್ತಾ ಇದೆ ಯಾಕಂದ್ರೆ ಈಗಾಗಲೇ ಇದು ಎರಡನೇ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ ಕ್ಯೂರಿಯಾಸಿಟಿ ಇದೆ ಟ್ರೇಲರ್ ನೋಡ್ತಿದ್ರೆ ಪಾತ್ರಗಳು ಸಾಕಷ್ಟು ಸೊ ಕಥೆಯಲ್ಲಿ ಸಾಕಷ್ಟು ಟ್ಯಾಂಜೆನ್ಸ್ ಇದೆ ಅಂತ ಅನ್ಸುತ್ತೆ ಎಲ್ಲೋ ಒಂದ್ ಕಡೆ ಹಾರರ್ ಫೀಲ್ ಬರುತ್ತೆ ಆಮೇಲೆ ನೋಡಿದ್ರೆ ಆಕ್ಷನ್ ಸಿನಿಮಾ ಅನ್ಸುತ್ತೆ ಆ ಸ್ಟಾರ್ ಕಾಸ್ಟ್ ಬಹಳ ದೊಡ್ಡದಾಗಿದೆ ಗುರು ಒಳ್ಳೇದಾಗಲಿ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಬರ್ಶನ್